ಎಲ್ಲರಿಗೂ ನಮಸ್ಕಾರ. ಇವತ್ತು ದಿನಾಂಕ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಾನು ನನ್ನ ಶಿಕ್ಷಕ ವೃತ್ತಿಯನ್ನು ಯಶಸ್ವಿಯಾಗಿ ಇಪ್ಪತ್ತ್ಮೂರು ವರ್ಷಗಳ ಕಾಲ ಪೂರೈಸಿ ಇಪ್ಪತ್ತ್ನಾಲ್ಕನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀನಿ ಎಂದು ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಯಾಕಂದರೆ ಈ ಶಿಕ್ಷಕ ವೃತ್ತಿ ಬಹಳ ಪವಿತ್ರವಾದಂತಹ ವೃತ್ತಿ. ಮಣ್ಣಿನ ಮುದ್ದೆಯಂತಿರುವ ಆ ಮಕ್ಕಳನ್ನು ನಾವು ತಿದ್ದಿ ತೀಡಿ ಒಂದು ರೂಪಕ್ಕೆ ಒಂದು ಆಕಾರವನ್ನು ಕೊಟ್ಟು ಅವರನ್ನು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳನ್ನಾಗಿ ಮಾಡಿ, ಸಮಾಜ ಸೇವಕರನ್ನಾಗಿ ಮಾಡಿ, ಹಾಗೂ ಇನ್ನೂ ಅನೇಕ ಹುದ್ದೆಯಲ್ಲಿರುವಂಥ ಮಾಡಿ ಆ ಮಕ್ಕಳು ಬೆಳೆದು ನಿಂತಾಗ, ಅವರ ಜೀವನವನ್ನು ಬೆಳೆದು ನಿಂತು ರೂಪಿಸ್ಕೊಂಡಾರಂದಾಗ ನಮಗಾಗುವಂತಹ ಖುಷಿನೇ ಬೇರೆ. ಅದಕ್ಕಾಗಿ ನಾನು ಹೇಳ್ತೀನಿ, ಶಿಕ್ಷಕ ವೃತ್ತಿ ಒಂದು ಹೆಮ್ಮೆಯ ವೃತ್ತಿ ಅಂಥೇಳಿ. ಇನ್ನೊಂದು ವಿಶೇಷವೇನೆಂದರೆ, ನಾನು ಸತತವಾಗಿ ಇಪ್ಪತ್ತ್ಮೂರು ವರ್ಷಗಳ ಕಾಲ ಎಚ್ ಪಿ ಎಸ್ ಚೊಕಾವಿ ಶಾಲೆಯಲ್ಲಿ, ಅಂದರೆ ಮುದ್ದೇಬಿಹಾಳ ತಾಲೂಕು, ವಿಜಯಪುರ ಜಿಲ್ಲೆ ಚೊಕಾವಿ ಶಾಲೆಯಲ್ಲಿ ಇಪ್ಪತ್ತ್ಮೂರು ವರ್ಷಗಳ ಕಾಲ ಅದೇ ಒಂದೇ ಶಾಲೆಯಲ್ಲಿ ನನ್ನ ಶಿಕ್ಷಕ ವೃತ್ತಿಯನ್ನು ನಾ ಇನ್ನೂವರೆಗೂ ಮಾಡ್ತಾ ಇದ್ದೇನಂತ ಹೇಳಲಿಕ್ಕೆ ನನಗೆ ಒಂದು ಹೆಮ್ಮೆ ಅನಿಸ್ತದೆ. ಯಾಕಂದರೆ ಇಲ್ಲಿ ಊರಿನವರ ಸಹಕಾರ, ಇಲ್ಲಿರುವಂಥ ಹಿರಿಯರ ಸಹಕಾರ, ಆಮೇಲೆ ಮಕ್ಕಳ ಪ್ರೀತಿ, ಅಭಿಮಾನ, ಹೆಮ್ಮೆ ಎಲ್ಲವೂ ಕೂಡ ನನಗೆ ಇನ್ನೂ ಕೂಡ ಇದೇ ಊರಲ್ಲಿ ನನ್ನ ಸೇವೆಯನ್ನು ಮುಗಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಾರ. ಅದಕ್ಕಾಗಿ ನನ್ನೆಲ್ಲ ಮುದ್ದು ಮಕ್ಕಳಿಗೆ, ಊರಿನ ಹಿರಿಯರಿಗೆ, ಎಲ್ಲರಿಗೂ ಹಾಗೂ ನನ್ನ ಹಳೆಯ ವಿದ್ಯಾರ್ಥಿಗಳಿಗೂ ಕೂಡ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಬನ್ನಿ ಮಕ್ಕಳೇ ಎಲ್ಲರೂ ಬರ್ರಿ. ಈ ಮುದ್ದು ಮಕ್ಕಳ ಜೊತೆ ಸಮಯ ಕಳೆಯುವುದೇ ಒಂದು ಹೆಮ್ಮೆಯ ವಿಷಯ. ಎಲ್ಲರೂ ಕೂಡ ನಾವು ಯಾವುದೋ ಒಂದು ವೃತ್ತಿಯನ್ನು ಮಾಡಿದ್ವಿ ಅಂದ್ರೆ ನಾವು ಹಣವನ್ನು ಗಳಿಸ್ತೀವಿ. ನಾನು ಹಣದ ಜೊತೆಗೆ ಎಲ್ಲ ಮಕ್ಕಳ ಪ್ರೀತಿಯನ್ನು ಗಳಿಸ್ತೀನಿ ಅಂತ ಹೇಳ್ಕೊಳ್ಳಿಕ್ಕೆ ತುಂಬ ಖುಷಿ ಆಗ್ತದೆ ನನಗೆ. Thank you.